ಸರ್ ಹೇಳಿ ಹೇಳಿ ಸರ್.
ಹಾಂ.
ತಮ್ಮ ಹೆಸರು ಸರ್?
Shivashankar sir.
Okay, so ಎಲ್ಲಿಂದ ಮಾತಾಡೋದು?
ಹಾಂ, ಕೋಟ.
ಕೋಟ. ಹೇಳಿ ಸರ್, ಏನು ಏನಾಯಿತು, ಏನು ವಿಷಯ?
ಇಲ್ಲ ಸರ್, ನಾನು ನಾನು ಧರ್ಮಸ್ಥಳ ಸಂಘದಲ್ಲಿ ಇದ್ದೀನಿ ಸರ್.
ಹ್ಞೂ.
ಸಾಧಾರಣ ಹದಿನೇಳು ಹದಿನೆಂಟು ವರ್ಷದ ತನಕ ಆಯಿತು. ನಾನು ಇವಾಗ ಎರಡು ಸಾವಿರದ ಎಂಟರಲ್ಲಿ ಸಂಘ ಸ್ಟಾರ್ಟ್ ಆಗಿದ್ದು.
ಓಕೆ, ಸರಿ ಸರ್.
ನಾನು ಎರಡು ಸಾವಿರದ ಹತ್ತರಲ್ಲಿ ನಾನು ಸಂಘಕ್ಕೆ ಸೇರಿದ್ದು ಸರ್. ನಾನು ಒಂದು ಹದಿನಾರು ಹದಿನೇಳು ವರ್ಷ ಆಗ್ತಾ ಬಂತು ನಾನು ಸಂಘದಲ್ಲಿ.
ಹಾಂ ಹಾಂ
ನಾನು ಇವಾಗ ಏನಂತಂದರೆ, ಆಮೇಲೆ ನಂದು ಈ ಗಿರೀಶ್ ಮಟ್ಟಣ್ಣವರು, ಸಂತೋಷ್ ಅಣ್ಣ ಇವರೆಲ್ಲ ಮಾತಾಡೋದು ನೋಡಿ ನನಗೆ ಸ್ವಲ್ಪ ಡೌಟ್ ಬಂತು ಸರ್.
ಹಾಂ.
ಅಂದ್ರೆ ಅಲ್ಲಿ ತನಕ ನಾನು ಅವ್ರು ಯಾವುದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿಲ್ಲ. ಅಂದ್ರೆ ಅವ್ರು ಹೇಳಿದ್ದೆಲ್ಲ ಕಟ್ತಾ ಹೋದ್ವಿ. ವಾರ ವಾರ ನಾವೆಲ್ಲ ಹಣ ಕಟ್ಟುವಾಗಲೂ ಅವ್ರು ಹೇಳೋದು ಐವತ್ತು ರೂಪಾಯಿ ಜಾಸ್ತಿ ಬಂದಿದೆ ನಿಮ್ಮದು ಕಟ್ಟಬೇಕಂತೇಳಿ.
ಹ್ಞೂ
ಆಯಿತು ಕಟ್ಟೋದು ಅಂತೇಳಿ ಎಲ್ಲ ಆಯಿತು ಸರ್. ನಾನು ಕಟ್ಟಲಿಕ್ಕೆ ಬಿಡಲಿಕ್ಕೆ ಕಾರಣ ಏನಂತಂದ್ರೆ ಸರ್, ನಾನು ಸುರಕ್ಷೆ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ.
ಸುರ ಸುರಕ್ಷೆ ಮಾಡಿದ್ದೀನಿ, ಪ್ರತಿ ವರ್ಷನೂ ಸುರಕ್ಷೆ ಮಾಡಿದ್ದೀನಿ.
ಹಾಂ.
ಅದು ಏನಾಯ್ತು ಅಂದ್ರೆ ಒಂದು ಒಂದು ಟೈಮಲ್ಲಿ ಸರ್ ನನಗೆ ಡಿಸ್ಕ್ ಪ್ರಾಬ್ಲಮ್ ಬಂತು ಸರ್. ನನಗೆ ನನಗೆ ಒಂದು ವರ್ಷ ಸರ್ ಮನೇಲೇ ಇದ್ದೆ ಸರ್.
ಓಕೆ.
ನಾನು ಒಂದು ವರ್ಷ ತನಕ ಮನೇಲಿದ್ದೆ, ನಾನು ಸಂಘದಲ್ಲಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಆ ನೋವಲ್ಲಿನೇ ಸರ್ ನಾನು ಆಟೋ ಓಡಿಸೋ ಸರ್. ನಾನು ಆಟೋ ಆಟೋ ಓಡಿಸೋ ಸರ್.
ಹಾಂ.
ನಾನು ಆಟೋ ಓಡಿಸ್ಕೊಂಡು ನಾನು ಇದು ಮಾಡ್ತಿದ್ದೀನಿ.
ಓ.
ನನಗೆ ಡಿಸ್ಕ್ ಪ್ರಾಬ್ಲಮ್ ಬಂತು.
ಹ್ಞೂ
ಆವಾಗಲೂ ಅಂಥ ನೋವಲ್ಲೂ ನಾನು ಕಟ್ಟಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ನನಗೆ ಲೆಫ್ಟ್ ಸೈಡು ಬೆನ್ನು ಫುಲ್ಲು ಏನಾಯ್ತು ಅದು ಬಗ್ಗಿ ಹೋಯ್ತು ಸರ್. ನಂದು ನೋವು ತಡ್ಕೊಳ್ಳಿಕ್ಕಲ್ಲ.
ಹ್ಞೂ
ಆಮೇಲೆ ನಾನು ಹೇಳಿದೆ, ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದೆ ಸರ್. ನಾನು ಆ ವರ್ಷ ಏನು ಮಾಡಿದೆ ಸರ್, ನಾನು ಸುಮಾರು ಪ್ರಾಬ್ಲಮ್ ಆ ವರ್ಷ ಏನೋ ನಾನು ಸುರಕ್ಷೆ ಇಷ್ಟು ಹದಿನೆಂಟು ವರ್ಷದಿಂದ ಕಟ್ಟೆ ಬಂದಿದ್ದೀನಿ, ನನಗೆ ಅದರಿಂದ ಏನು ಉಪಯೋಗ ಇಲ್ಲ ಅಂತೇಳಿ ನಾನು ಈ ವರ್ಷ ಸುರಕ್ಷೆ ಮಾಡಲ್ಲ ಅಂತ ಹೇಳ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೆ ಹೀಗೆ ಈ ಪ್ರಾಬ್ಲಮ್ ಆಯಿತು. ಆಮೇಲೆ ಏನು ಮಾಡಿದೆ, ಅದು ಹಣ ಸಿಕ್ಕಿಲ್ಲ. ಆಮೇಲೆ ಮತ್ತೆ ನಾನು ಕಟ್ಟಿದ್ದೇನೆ ಸರ್.
ಹ್ಞೂ.
ನೆಕ್ಸ್ಟ್ ವರ್ಷದಿಂದ ನಾನು ಮಾಡಿದೆ ಸರ್. ನೆಕ್ಸ್ಟ್ ವರ್ಷ ಏನಾಯ್ತು ಅಂದ್ರೆ ಸರ್, ನನ್ನ ಮಗನಿಗೆ ಚಿಕ್ಕ ಮಗು ಸರ್ ನಂದು, ಎರಡನೇ ಕ್ಲಾಸು, ಏಳು ವರ್ಷ ಎಂಟು ವರ್ಷ ಮಗುವಿಗೆ ಬೈಕಲ್ಲಿ ಆಕ್ಸಿಡೆಂಟ್ ಆಯಿತು ಸರ್.
ಹಾಂ ಸರ್, ಹಾಂ ಸರ್.
ನನ್ನ ಮಗನಿಗೆ ಬೈಕ್ ಆಕ್ಸಿಡೆಂಟ್, ಕಾಲು ಕಟ್ಟಾಯ್ತು ಸರ್ ನನಗೆ ಮಗನಿಗೆ.
ಓಕೆ. ಹ್ಞೂ. ಸರಿ ಸರ್. ಓ. ಹ್ಞೂ ಹ್ಞೂ ಹ್ಞೂ.
ನಾನು ನಾನು Kundapura Koteshwara N R Achar hospital admit ಮಾಡಿದ್ದೀನಿ ಸರ್.
ಹಾಂ.
ನಾನು ಇವ್ರು ಹೇಗೂ ಸುರಕ್ಷೆ ಇದೆಯಲ್ಲ ಇವರದ್ದು, ನಂದು ಹೇಗೂ ಸುರಕ್ಷೆ ಇದೆಯಲ್ಲ ಅಂತೇಳಿ ನಾನು ಸುರಕ್ಷೆ ಕ್ಲೈಮ್ ಮಾಡ್ಲಿಕ್ಕೆ ಹೋದೆ.
ಹ್ಞೂ
ಹಾಸ್ಪಿಟ್ಲಲ್ಲಿ ಹೇಳಿದ್ರು ಆಕ್ಸಿಡೆಂಟ್ ಆದವಾಗ ಅದು ನಿಮಗೆ ಕ್ಲೈಮ್ ಮಾಡ್ಲಿಕ್ಕೆ ಆಗಲ್ಲ, ನೀವು ಒಂದು ಐಡಿಯಾ ಮಾಡಿ.
ಹ್ಞೂ
ಡಾಕ್ಟರ್ ಪ್ರದೀಪ್ ಕುಮಾರ್ ಶೆಟ್ಟರ್ ಅಂತ ಅವ್ರು ಏನು ಹೇಳಿದ್ರು, ಸರ್ ನೀವೀಗ ಅಮೌಂಟ್ ಇದನ್ನು ಮಾಡಿ, ಆಮೇಲೆ ನೆಕ್ಸ್ಟ್ ನಿಮ್ಗೆ ನಾನು ನಿಮಗೆ ಬಿಲ್ ಹಾಸ್ಪಿಟ್ಲ್ ಬಿಲ್ ಪ್ರತಿಯೊಂದನ್ನು ಕೊಡ್ತೀನಿ, ನಾನು ಹಾಸ್ಪಿಟ್ಲ್ ಸೀಲ್ ಕೂಡ ಹಾಕಿ ಕೊಡ್ತೀನಿ, ನೀವು ಅದು ಸಂಘದವ್ರಿಗೆ ಕೊಟ್ಟು ನೀವು ಕ್ಲೈಮ್ ಮಾಡ್ಕೊಳ್ಳಿ ಅಂತಂದರು.
ಹ್ಞೂ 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 ಹ್ಞೂ.
ನಾನು ಏನು ಮಾಡಿದೆ, ಅಷ್ಟು ಬಿಲ್ಲನ್ನು ಸಾಧಾರಣ ಎಷ್ಟು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಇದೆ ಸರ್ ನನ್ನ ಬಿಲ್. ಖಾಲಿ ಹಾಸ್ಪಿಟ್ಲಿದ್ದು ಆಪರೇಷನ್ ಇದೆಲ್ಲ ಬಿಲ್ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಬಿಲ್ ಆಗಿದೆ ಸರ್ ನನಗೆ.
ಹಾಂ ಹಾಂ.
ನಾನು ಆ ಬಿಲ್ಲನ್ನೆಲ್ಲ ತಗೊಂಡು ಹೋಗಿ ಮೇಡಮಿಗೆ ಕೊಟ್ಟೆ. ಮೇಡಮ್ ಹೇಳಿದ್ರು ನಾನು ಅದು ಮೇನ್ ಆಫೀಸಿಗೆ ಕಾಲ್ ಮಾಡಿ ಕೇಳ್ತೀನಿ ಅಂತಂದರು.
ಹ್ಞೂ.
ಬಿಲ್ಲನ್ನು ತಗೊಂಡು ಬಂದು ತಗೊಂಡು ಹೋದೆ. ತಗೊಂಡು ಹೋದಾಗ ಸರ್ ಅವ್ರು ಮೇ ನೇತ್ರಾವತಿ ಮೇಡಮ್ ಅಂತೇಳಿ ಅವ್ರು ಹೇಳಿದ್ರು, ಇದಾಗಲ್ಲ, ಕೊಡ್ಲಿಕ್ಕೆ ಆಗಲ್ಲ.
ಓಕೆ.
ಅಲ್ಲಿ ಯಾಕೆ ಮೇಡಮ್ ಮತ್ತೆ ಸುರಕ್ಷೆ ಮಾಡೋದು ಯಾಕೆ?
ಹ್ಞೂ ಹ್ಞೂ
ನನ್ನ ಕಷ್ಟಕ್ಕಾಗ್ಲದ್ದಿ, ನಾನು ಏನಾದ್ರು ಯಾವಾಗ ಮನುಷ್ಯನಿಗೆ ಏನಾಗತ್ತೆ ಅಂತಲೂ ಗೊತ್ತಿರಲ್ಲ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ನಂಗೆ ಉಪಯೋಗ ಆಗ್ಲಂತ ನೀವು ಇದಾಗಲ್ಲ ಅಂತ ಸರ್, ನಾನು ಬಡವ ಸರ್, ನಾನು ಎಲ್ಲಿಂದ ಇದು ಮಾಡುವಂಥದ್ದು ಹೀಗೆಲ್ಲ ಪ್ರಶ್ನೆ ತುಂಬ ಎಲ್ಲ ಕೇಳಿದವರು ಇಲ್ಲ ಆಗೋದಿಲ್ಲ ಅಂತಂದರು.
ಹ್ಞೂ ಹ್ಞೂ
ನನಗೆ ಅದು ಸಿಟ್ಟು ಬಂದೋಯ್ತು. ಆಮೇಲೆ ಅದಾದಮೇಲೆ ಅದು ಒಂದು ವರ್ಷ ಹೋಗಾಯಿತು, ಸುಮ್ಮನೆ ಆದಮೇಲೆ ಆದರೂ ಸುಮ್ಮನೆ ಅದೇ ಸರ್.
ಹ್ಞೂ
ಮತ್ತೆ ಪುನಃ ಸುರಕ್ಷೆ ಬಂತು ಸರ್.
ಹ್ಞೂ.
ಮತ್ತೆ ಪುನಃ ನನಗೂ ನನ್ನ ಹೆಂಡತಿ ಮಕ್ಕಳಿಗೆ ನಾಲ್ಕು ಜನಕ್ಕೂ ಮಾಡಿದ್ದೀನಿ ಸರ್.
ಹಾಂ.
ಮಾಡಿ ಆದ ನಂತರ ನಾನು ಕಟ್ಟಿದ ಕಟ್ತಾ ಇದ್ದೀನಿ ಸರ್. ಆರು ಮಾರ್ಚಲ್ಲಿ ಕಟ್ಟಿ, ಮಾರ್ಚ್ ಏಪ್ರಿಲ್ ಮೇ ಆರು ಏಳು ತಿಂಗಳು ಕಟ್ಟಿದ್ದೀನಿ ಸರ್. ಏಳು ತಿಂಗಳು ಆಮೇಲೆ ಬ್ಯಾ ಅವರು ಒಂದು ತಿಂಗಳಿಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಲ್ವಾ, ಆ ಸ್ಟೇಟ್ಮೆಂಟ್ ನೋಡಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ನನಗೆ ಒಟ್ಟಿಗೆ ಫಸ್ಟ್ ಸುರಕ್ಷೆ ಇರೋದು ಸರ್ ಎಂಟುನೂರು ರೂಪಾಯಿ ಇತ್ತು ಸರ್, ಎಂಟುನೂರು ಎಂಟುನೂರ ಐವತ್ತು ರೂಪಾಯಿ ಇತ್ತು ಸರ್.
ಹ್ಮ್.
ಇವರು ನಮ್ಮ ಹತ್ರ ಹೇಳ್ದೆ ಕೇಳಿದೆ, ಏನು ನಿರ್ಣಯ ಮಾಡಿದೆ, ಒಂದು ಸಾವಿರ ಮಾಡಿದ್ದಾರೆ ಸರ್, ಒಂದು ಸಾವಿರ. ಅದು ನನ್ಗೆ ನಮ್ಗೆ ಹೇಳಲೇ ಇಲ್ಲ, ನನಗೆ ನನಗೆ ನನ್ಗೆ ಹೇಳಲೇ ಇಲ್ಲ, ಸಂಘದವ್ರು ಯಾರಿಗೂ ಹೇಳಿಲ್ಲ, ಖಾಲಿ ಬುಕ್ಕದಲ್ಲಿ ನಿರ್ಣಯ ಮಾಡಿದ್ರೆ ಸುರಕ್ಷಾ ರಿನ್ಯೂವಲ್ ಮಾಡಬೇಕು ಅಂತೇಳಿ ಮಾತ್ರ ಬಂದಿದೆ. ಈಗ ನೀವೇ ಸರ್, ಒಂದು ಬಸ್ ಅಲ್ಲ ಆಟೋ ಆಗಲಿ ಒಂದು ಇದು ಚಾರ್ಜಸ್ ಜಾಸ್ತಿ ಆದವಾಗ ನಾವು ಒಂದು ಕಸ್ಟಮರ್ಗೆ ಒಂದು ಹೇಳಿರ್ತೀವಲ್ಲ ಸರ್, ಆಟೋದಿಂದ ಜಾಸ್ತಿ ಆಗತ್ತೆ ಅಂತೇಳಿ. ಇವ್ರು ಅದು ಯಾವುದನ್ನು ಹೇಳಿಲ್ಲ ಸರ್. ಅದು ನಾ ಅಷ್ಟು ಕಟ್ತದೆ. ಆಮೇಲೆ ನೋಡ್ತೀನಿ ಸರ್, ಒಟ್ಟು ಟೋಟಲ್ ನೀವೇ ಲೆಕ್ಕ ಹಾಕಿ ಸರ್, ಒಂದ್ ಸಾವಿರ ಅಂದ್ರೆ ನಾ ಒಂದ್ ಸಾವಿರನೇ ಇಟ್ಕೊಳ್ಳಿ ಸರ್, ನಾಲ್ಕು ಸಾವಿರ ಆಗತ್ತಲ್ವಾ ಸರ್?
ಹ್ಮ್.
ನಾಲ್ಕು ಸಾವಿರ ಆಗುತ್ತೆ. ಇವ್ರದ್ದು ಎಷ್ಟು ಗೊತ್ತಾ ಸರ್, ಆರು ತಿಂಗಳು ಕಟ್ತೀನಿ ಸರ್, ವಾರ ವಾರ ನೂರು ನೂರು ರೂಪಾಯಿ ಕಟ್ತೀನಿ ಸರ್.
ಹ್ಮ್.
ತಿಂಗಳಿಗೆ ಎಷ್ಟು ಸರ್? ತಿಂಗಳಿಗೆ ನಾಲ್ಕು ವಾರ ಅಂತ ಕೆಲವೊಂದ್ಸಲ ಐದು ವಾರ ಬರ್ತದೆ, ಕೆಲವೊಂದ್ಸಲ ನಾಲ್ಕು ವಾರ ಬರ್ತದೆ ಅಲ್ವಾ ಸರ್? ಓಕೆ, ಅದು ಬಿಡಿ ಸರ್. ಟೋಟಲ್ ಆಗಿ ನೀವು ಆರು ತಿಂಗಳಿಗೆ ಎಷ್ಟು ಎಷ್ಟಾಯ್ತು ಅಮೌಂಟ್? ನಾನು ಇನ್ನೂ ನೋಡ್ತೀನಿ ಸರ್, ಇನ್ನೂ ಅದರಲ್ಲಿ ಮೂರು ಸಾವಿರದ ಏಳ್ನೂರ ಎಂಬತ್ನಾಲ್ಕು ರೂಪಾಯಿ ಇನ್ನೂ ಬಾಕಿ ಇದೆ ಸರ್ ಸುರಕ್ಷೆದಲ್ಲಿ.
ಓ ಹ್ಮ್.
ಅದಕ್ಕೂ ಇನ್ನೂ ಮತ್ತೇನಂತಂದ್ರೆ ಸರ್, ವಾರ ವಾರ ಅದಕ್ಕೂ ಸುರಕ್ಷಕ್ಕೂ ಬಡ್ಡಿ ಹಾಕ್ತಾರೆ ಸರ್.
ಓಕೆ.
ಸುರಕ್ಷಕ್ಕೂ ಬಡ್ಡಿ ಇದೆ ಅವರದ್ದು.
ಹ್ಮ್.
ಅದೆಲ್ಲ ಆಮೇಲೆ ನಾನು ಕೇಳಿ ನನ್ಗೆ ಇದೆಲ್ಲ ಬಂದು ಮೊದಲೇ ನಾನು ಇದೆಲ್ಲ ನೋಡಿದೆ, ನನ್ಗೆ ಆಮೇಲೆ ನಾನು ಏನು ಮಾಡಿದೆ, ಬುಕ್ ತಗೊಂಡು ಬಂದು ನಾನು ಒಂದ್ಸಲ ಎಲ್ಲ ಫುಲ್ ನೋಡಿದೆ ಸರ್.
ಸರಿ.
ಆ ಬುಕ್ಕಲ್ಲೂ ನಾನು ಕಟ್ಟಿದ ಅಮೌಂಟಿಗೆ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸಾಧಾರಣ ಹದಿನೆಂಟು ಹದಿನೆಂಟು ಸಾವಿರ ರೂಪಾಯಿ ನನಗೆ ಶಾರ್ಟೇಜ್ ಬರ್ತಾ ಇದೆ.
ಡಿಫ್ರೆನ್ಸ್ ತೋರಿಸ್ತಾ ಇದೆ.
ಹಾ ಹಾ ಡಿಫ್ರೆನ್ಸ್ ಬರ್ತಾ ಇದೆ ನಾನು ಕಟ್ಟಿದ್ದು. ನಾನು ಏನು ಮಾಡಿದೆ, ನಾನು ಸೀದಾ ಮೇಡಮಿಗೆ ಕಾಲ್ ಮಾಡಿದೆ. ಅದು ಏನಾಯ್ತು ಅಂತ ಸರ್, ನಾನು ಬೆಳಿಗ್ಗೆ ಒಂದು ಹನ್ನೆರಡು ಗಂಟೆ ಆ ದಿನ ನನಗೆ ಅಮೌಂಟ್ ಅಡ್ಜಸ್ಟ್ಮೆಂಟ್ ಆಗಿಲ್ಲ ಅಂತ ನಾನು ಏನು ಮಾಡಿದೆ, ಹನ್ನೆರಡು ಗಂಟೆಗೆ ಅಮೌಂಟ್ ಕಟ್ಟಲಿಕ್ಕೆ ಸಂಘಕ್ಕೆ ಹೋಗಿದ್ದೆ.
ಹ್ಮ್.
ಇವ್ರು ಹೋದ ತಕ್ಷಣ ಸರ್ ಎಲ್ಲ ಹೆಂಗಸರಿದ್ರು, ನಮ್ದು ಗಂಡು ಮಕ್ಳು ಎಲ್ಲ ಹೆಂಗಸರಿದ್ದಾರೆ ಸರ್. ನಾನು ಕಟ್ಲಿಕ್ಕೆ ಹೋದ ಹೇಳಿ, ನಿಂಗೇನೋ ಇಷ್ಟೊತ್ತಿಗೆ ಬರೋದ, ನಿನಗೆ ನಿಂಗೆ ಬೇ ಬರ್ಲಿಕ್ಕಾಗಲ್ವ, ಹಾಗೆ ಬಾಯಿ ಬಂದು ಬೈತ. ನನ್ಗೆ ಎಲ್ಲಿದ್ದಲ್ಲ ಸಿಟ್ಟು ಬಂದು ನಾನು ಹೇಳಿದ್ದೀನಿ, ಮೇಡಮ್ ನಿಮ್ಗೇನು ಹಣ ಹನ್ನೆರಡು ಗಂಟೆ ಒಳಗೆ ಬಂದ್ರೆ ಆಯ್ತಲ್ವ, ಅಷ್ಟೇ ಅಲ್ವಾ, ನೀವು ಇಷ್ಟೆಲ್ಲ ಮಾತು ಪ್ರಶ್ನೆ ಒಂದು ಹಣ ಒಂದು ಒಂದು ಐದು ನಿಮಿಷ ಲೇಟ್ ಅದಕ್ಕೆ ನೀವು ಇಷ್ಟಿದ್ ಮಾಡ್ತೀರಲ್ಲ. ಈಗ ನಾನು ನಿಮ್ಮ ಹತ್ರ ಕೇಳ್ತೀನಿ, ನಾನು ಸುರಕ್ಷೆ ಎಷ್ಟು ಮೇಡಮ್, ನೀವು ನಮ್ಮ ಸುರಕ್ಷೆ ಅಮೌಂಟಿಗೆ ನೀವು ಹೇಳಿದ್ರಾ? ಏನು ಹೇಳಿಲ್ಲ. ಸರಿ ಮೇಡಮ್, ನನಗೆ ಇದಕ್ಕೆಲ್ಲ ಅದೆಲ್ಲ ನನಗೆ ಡಾಕ್ಯುಮೆಂಟ್ಸ್ ಕೊಡಿ, ನಾನು ಪಿ ಆರ್ ಕೆ ಬಾಂಡ್ ಮಾಡಿದ್ದೀನಿ ಎರಡು ಲಕ್ಷ, ನಂದು ನಾನು ಹೇಳ್ತೀನಿ ಎರಡು ಲಕ್ಷದ ಪಿ ಆರ್ ಕೆ ಬಾಂಡ್ ಮಾಡಿದ್ದೀನಿ, ಇದು ಯಾವುದು ಎಲ್ I ಸಿದು L I C bond ಮಾಡಿದ್ದೀನಿ, ಅದನ್ನು ನನಗೆ ರಿಸಿಪ್ಟ್ ಬೇಕು ಮೇಡಮ್, ಅದನ್ನು ನನಗೆ ಕೊಡಿ, ಮತ್ತೆ ನೀವು ನನಗೆ ಪಿ ಆರ್ ಕೆ ಬಾಂಡ್ ಕೊಡಿ ಅಂತ ಪ್ರಶ್ನೆ ಮಾಡಿದೆ ಸರ್.
ಹ್ಮ್.
ಆಮೇಲೆ ಇವ್ರು ತಕೋ ಬಿಡಬೇಡ, ಇವರದ್ದು ಅಲ್ಲಿಂದ ಸ್ಟಾರ್ಟ್ ಆಯಿತು. ಇಲ್ಲ ಕಟ್ಟಲೇ ಇಲ್ಲ ಸರ್, ನಾನು ಕಟ್ಟಲೇ ಇಲ್ಲ. ಒಂದು ಗಂಟೆ ಇವ್ರು ಬೇರೆ ಟೈಮ್ ಹನ್ನೆರಡು ಗಂಟೆ ಒಳಗೆ ಅಮೌಂಟ್ ಬೇಕಂತ ಹೇಳಿ ಒಂದು ಸಾಯಂಕಾಲ ನಾಲ್ಕು ಐದು ಗಂಟೆ ತನಕ ಹಣ ತಗೊಂಡ್ ಬಾ, ಹಣ ತಗೊಂಡ್ ಬಾ ಅಂತ ಹೇಳ್ತಾ ಇದ್ದಾರೆ ಸರ್. ಬೇರೆ ಟೈಮ್ ಆದ್ರೆ ನಿಮ್ಗೆ ಹನ್ನೆರಡು ಗಂಟೆ ಒಳಗೆ ಅಮೌಂಟ್ ಬರಬೇಕು, ಐದು ನಿಮಿಷದೊಳಗೆ ಹೆಚ್ಚು ಕಡಿಮೆ ಆದ್ರೂ ಬಾಯಿ ಬಂದಾಗೆಲ್ಲ ಬೈತಾರೆ.
ಹ್ಮ್.
ಅಷ್ಟು ಜನ ಹೆಂಗಸರಿದ್ರು, ಒಂದು ಗಂಡು ಮಕ್ಕಳು ಗಂಡು ಮಕ್ಕಳು ಅಂತೇಳಿ ನೋಡಿದ್ರೆ ಅಷ್ಟು ಬೈದಿದ್ದಾರೆ.
ಹ್ಮ್.
ನಾನು ಆದ್ರೂ ನಾನು ಸೀದಾ ಸುಮ್ಮನೆ ನಾನು ಆಮೇಲೆ ಹೇಳಿದೆ, ನೋಡಿ ಮೇಡಮ್ ಇಷ್ಟು ನನಗೆ ಇಂಥ ಲೆಕ್ಕ ನೀವು ಕೊಟ್ಟರೆ ನಾನು ಕಟ್ತೀನಿ, ಇಲ್ಲಾಂದ್ರೆ ಒಂದ್ ರೂಪಾಯಿ ಕಟ್ಟಲ್ಲ, ನೀವೇನ್ ಮಾಡ್ಕೊ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ ಕೊಡಿ. ಆಮೇಲೆ ಸಂಘದವರೆಲ್ಲ ಮನೆ ಬಂದ್ರು ಸರ್.
ಹ್ಮ್.
ಮೀಟಿಂಗ್ ಬರಬೇಕು, ಮೇನ್ ಸರ್ ನಿಮ್ದು ಮಂಗಳೂರಿಂದ ಮೇನ್ ಹೆಡ್ ಸರ್ ಅವರು ಇವರೆಲ್ಲ ಬಂದರು. ನೀನು ಬರ್ಬೇಕಪ್ಪ ಅಂದ. ನಾನಿಲ್ಲ, ನಾನು ಕೊಲ್ಲೂರಿ ಬಾಡಿಗೆಲ್ಲಿ ಇದ್ದೀನಿ, ಬರ್ಲಿಕ್ಕೆ ಆಗಲ್ಲ ನನಗೆ. ನಾನು ಅಲ್ಲಿ ಬಂದು ಹೇಳೋದು ಒಂದೇ ಮಾತು, ನಾನು ಮೊಬೈಲಲ್ಲಿ ಮಾತಾಡೋದು ಹೇಳೋದು ಒಂದೇ ಮಾತು, ನೀವು ಏನು ವಿಷಯನೇ ಹೇಳಿ ಅಂತ ಹೇಳಿದೆ ನಾನು.
ಹ್ಮ್.
ಅವ್ರ ಹತ್ರ ನಾನು ಪ್ರಶ್ನೆ ಮಾಡಿದೆ, ಸರಿ ಸರ್ ನಾನು ಇವತ್ತು ನೋಡಿ ಕಟ್ಟಲ್ಲ ಅಂತ ಹೇಳಿದೆ, ನೀವು ನಾಳೆಗೆ ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ತಂದು ಕೊಟ್ಟರೆ ನಾಳೆಗೆ ನಾನು ಎಷ್ಟು ಅಷ್ಟು ಅಮೌಂಟ್ ನಾನು ಕಟ್ಟಿ ಕ್ಲಿಯರ್ ಮಾಡ್ತೀನಿ.
ಹ್ಮ್.
ನಾನು ಕೇಳುವಂಥ ಡಾಕ್ಯುಮೆಂಟ್ಸ್ ನೀವು ನನಗೆ ಕೊಡಿ ಅಂದರು. ಕೊಡೋದೇ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಸಂಘದವರೆಲ್ಲ ಬಾಯಿ ಬಂದೆಲ್ಲ ಬೈದರು. ನಾನು ನೀವು ನನ್ನ ಹತ್ರ ಮಾತಾಡಿ, ನಾನು ಕೋರ್ಟಲ್ಲಿ ಹೋಗ್ಕೊಳ್ತೀನಿ ಮಾರ್ರೆ, ನಾನು ನ್ಯಾಯಪರವಾಗಿದ್ದೆ, ನಾನು ಇಷ್ಟು ವರ್ಷ ಹದಿನೆಂಟು ವರ್ಷದಿಂದ ನಾನು ಕಟ್ತಾ ಬಂದಿದ್ದೀನಿ. ಅದು ಎಷ್ಟು ಪರ್ಸೆಂಟ್ ಮೊದಲು ನಾನು ಸ್ಟಾರ್ಟಿಂಗ್ ಸೇರೋ ಹದಿನೆಂಟು ಹದಿನೆಂಟುವರೆ ಪರ್ಸೆಂಟ್ ಇದೆ ಸರ್, ಇವಾಗ ಹದಿಮೂರುವರೆ ಪರ್ಸೆಂಟ್ ಬಡ್ಡಿ.
ಹ್ಮ್. ಹ್ಮ್.
ಫಸ್ಟ್ ಸ್ಟಾರ್ಟಿಂಗ್ ಹದಿನೆಂಟುವರೆ ಐತಿ, ಈಗ ಹದಿಮೂರುವರೆ ಪರ್ಸೆಂಟ್. ಆಮೇಲೆ ಇವರು ನಾನು ಕಟ್ಟ ಅಂತ ಎರಡು ಮೂರು ವಾರ ನೋಡಿದೆ, ಇಲ್ಲ ಕಟ್ಟೇ ಇಲ್ಲ. ಆಮೇಲೆ ತುಂಬ ಜನ ಕಾಲ್ ಮಾಡಿದ್ರು, ಬಾಯಿ ಬಂದು ಬೈದರು, ಮೇಡಮ್ ಎಲ್ಲ ಮನೆಗೆಲ್ಲ ಬಂದರು. ನಾನು ಏನು ಕಟ್ಟೋದೇ ಇಲ್ಲ, ನೀವು ಏನೇ ಮಾಡಿ ನೀವು ಡಾಕ್ಯುಮೆಂಟ್ಸ್ ಕೊಟ್ಟು ನಾನು ಕಟ್ಟೋದೇ ಇಲ್ಲ. ಆಮೇಲೆ ಸರ್ ಹೋಗಿ ಕಂಪ್ಲೇಂಟ್ ಕೊಟ್ಟರು.
ಹ್ಮ್.
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನಾನು ಮತ್ತು ನನ್ನ ಅಣ್ಣ ಹೋದ್ವಿ ಸರ್. ಆಮೇಲೆ ರವೀಂದ್ರ ಶೆಟ್ಟಿ ಅವರಿಗೆಲ್ಲ ಕಾಲ್ ಮಾಡಿದೆ, ಅವರೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಆಮೇಲೆ ಎಸ್ ಐ ಅವರಿಗೆ ಕಾಲ್ ಮಾಡಿ ಮಾತಾಡಿದರು. ಅವರು ಆದರು ಸರ್. ಆಮೇಲೆ ಅಲ್ಲಿ ಹೋದಾಗ ಅವ್ರು ಉಲ್ಟಾದರು ಸರ್ ನನಗೆ.
ಹ್ಮ್.
ಉಲ್ಟಾಗಿ ಕಂಪ್ಲೇಂಟ್. ಅಲ್ಲಿ ಮತ್ತೊಬ್ಬರು ಯಾರೋ ಮಧ್ಯವರ್ಜಿನ ಶಿಬಿರ ಅಧ್ಯಕ್ಷ ಯಾರಂತ ಅವನು ಬಂದಿದ್ದಾನೆ, ರಾಜ್ಯ ಪಂಚಾಯತಿಗೆ ಬಂದಿದ್ದಾನೆ.
ಓಕೆ ಸರ್.
ರಾಜ್ಯ ಪಂಚಾಯತಿ ಬಂದ ನಾನು ನಾನು ಹೇಳಿದ್ದೀನಿ ಸರ್, ನೀವು ಪಿ ಆರ್ ಕೆ ಬಂದು ಸರ್, ನಾವು ಬ್ಯಾಂಕಲ್ಲಿ ಒಂದು ಲೋನ್ ಮಾಡಿದ್ವಿ ಸರ್, ನೀವು ಫಸ್ಟ್ ಅಮೌಂಟಲ್ಲಿ ಒಂದು ಅಮೌಂಟನ್ನು ನಾವು ಅವರು ಪಿ ಆರ್ ಕೆ ಬಾಂಡ್ ಅಂತ ಏನಂತ ಸರ್, ನಾವು ಫಸ್ಟ್ ಒಂದು ಸಲ ಅಮೌಂಟ್ ತಗೊಳ್ಳುವಾಗ ಆ ಅಮೌಂಟನ್ನು ಅವರೇ ಕಟ್ ಮಾಡ್ಕೊಳ್ತಾರೆ, ಒಂದು ಸಲ ಮಾತ್ರ ಕಟ್ ಮಾಡ್ಕೊಳ್ತಾರೆ.
ಹ್ಮ್.
ಇವರ ಪ್ರತಿ ವಾರ ವಾರ ಕಟ್ ಮಾಡ್ಕೊ, ಇವರು ಪಿ ಆರ್ ಕೆಗೂ ಬಡ್ಡಿ, ಎಲ್ ಐ ಸಿಗೂ ಬಡ್ಡಿ, ಸುರಕ್ಷಕ್ಕೂ ಬಡ್ಡಿ, ಎಲ್ಲದಕ್ಕೂ ಬಡ್ಡಿ. ನಾ ಇದೆಲ್ಲ ಪ್ರಶ್ನೆಗೆ ನಾವು ಹಾಕುವಂಥದ್ದಲ್ಲ, ಬ್ಯಾಂಕಿನವ್ರು ಹಾಕುದು ಅಂತಂತಂದ್ರು. ಇದು ಸ್ಟಾರ್ಟಿಂಗ್ ಆಗಿದ್ದು. ಆಮೇಲೆ ಸರ್ ಅವ್ರು ಸಿಕ್ಕಿ ಬಿದ್ದಿದ್ದು ಎಲ್ಲಿದೆ ಅಂದ್ರೆ ಪೊಲೀಸ್ ಸ್ಟೇಷನಲ್ಲಿ. ನಾನು ಒಂದೊಂದೇ ಪ್ರಶ್ನೆ ಕೇಳ ಸರ್ ಅವರಿಗೆ.
ಹ್ಮ್.
ಪೊಲೀಸ್ನವರು ಬುಕ್ ತಗೊಂಡು ಬಂದಿದ್ರು ಸರ್.
ಹ್ಮ್.
ಬುಕ್ ತಗೊಂಡು ಬಂದಾಗ ನನ್ನ ಹತ್ರ ಹಿಂಗೆ ಹೇಳಿದ್ರು ಸರ್, ಇದು ನಾವು ನಾನು ಹೇಳಿದೆ ಸರ್, ಇವರು ಪಿ ಆರ್ ಕೆ ಬಾಂಡ್ ಅಂತ ಕಟ್ ಮಾಡ, ಅದು ಎಲ್ಲಿದೆ ಅಂತ ಕೇಳಿ ಸರ್ ಇವ್ರ ಹತ್ರ. ಪಿ ಆರ್ ಕೆ ಬಾಂಡಿಗೂ ಬಡ್ಡಿ ಹಾಕಿ ಸರ್ ಕೇಳಿದ್ರೆ ಬ್ಯಾಂಕಿನ ಹಾಕೋದು ಅಂತ ಹೇಳಿದ್ರು. ಏನಮ್ಮ ಫಸ್ಟ್ ಅವರು ಒಳ್ಳೆ ರೀತಿ ಮತ್ತು ಅವನು ಕೇಳುವಂಥ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಕೊಡಿ ಅಲ್ಲ, ಅವ್ನು ಕಟ್ತಾನೆ ಅಲ್ಲ ಅಂತ ಹೇಳಿದ್ರು. ಸರ್ ಅವ್ರು ಕೇಳಿದೆಲ್ಲ ಕೊಡ್ಲಿಕ್ಕೆ ಆಗಲ್ಲ ಸರ್, ಅದೆಲ್ಲ ಕೊಡ್ಲಿಕ್ಕೆ ಆಗ ಆಗದೆ ಇರುವಂಥ ಸರ್, ಅದು ಯಾಕೆ ಆಗಲ್ಲ ಸರ್? ಈಗ ನಾಳೆ ನಾನು ಯಾರನ್ನ ಹೋಗಿ ಪ್ರಶ್ನೆ ಮಾಡು ಸರ್, ಇವ್ರು ನನ್ನ ನನ್ನ ಮಗನ ಆಕ್ಸಿಡೆಂಟ್ ಆಗಿದ್ದಾಗಲೇ ಇವ್ರು ಸುರಕ್ಷಣೆ ಇದು ಮಾಡು, ಅದನ್ನೇ ನಾನು ಕ್ಲೈಮ್ ಮಾಡಿಲ್ಲ ಇವರು ಅಂದದಕ್ಕೆ ನಾನು ಹೀಗೆ ಹೇಳಿದ್ದೀನಿ ಸರ್ ಅಂತಂದೆ.
ಹ್ಮ್. ಹ್ಮ್.
ಆಮೇಲೆ ಆಯಿತು ಅಂತೇಳಿ ಎಲ್ಲ ಮಾತಾಡ್ಬಿಟ್ಟು, ಇಲ್ಲಪ್ಪ ನೀನು ಆಮೇಲೆ ಪೊಲೀಸ್ನವರು, ನಾನು ಹೇಳಿದೆ ಸರ್ ಹಿಂಗೆ ಹೀಗೆ ಆಗಿದೆ ಸರ್, ನನ್ನ ಪಾಸ್ಬುಕ್ ಪಾಸ್ಬುಕ್ಕಲ್ಲಿ ಪೊಲೀಸ್ನವರು ಪಾಸ್ಬುಕ್ಕಲ್ಲಿ ಕೊಡ್ಲಿಕ್ಕೆ ಆಗಲ್ಲಯ್ಯ, ಅದೇ ಆಗೋದು ಗ್ರೂಪ್ ಸಂಘ ಅಂತಂದಮೇಲೆ ಅದು ನಿಂಗೆ ಪಾಸ್ಬುಕ್ ನಿಂಗೆ ಒಬ್ಬನಿಗೆ ಎಷ್ಟು ಕೊಡಲಿ, ಬೇಡ ಸರ್ ನಂಗೆ ಒಬ್ಬನಿಗೆ ಬೇಡ ಸರ್, ಗ್ರೂಪ್ ಸಂಘ ಬುಕ್ ಕೊಡಿ ಸರ್ ಅಂತಂದೆ.
ಹ್ಮ್.
ಅದನ್ನು ಕೊಡ್ಲಿಕ್ಕೆ ಆಗಲ್ಲ ಅಂತ ತುಂಬ ಪೊಲೀಸ್. ಆಮೇಲೆ ನೀವು ಆಮೇಲೆ ನಾನು ನಾನು ಪೊಲೀಸ್ ಕಡ ಖಂಡಿತ ಹೇಳಿದೆ ಸರ್, ಅಡ್ಡಿಲ್ಲ ಸರ್ ಅವರು ಕೋರ್ಟಿ ಹಾಕಲಿ ಸರ್, ನಾನು ಕೋರ್ಟಲ್ಲಿ ಕಟ್ತೀನಿ ಅಂತಂದೆ. ಆಮೇಲೆ ಪೊಲೀಸ್ನವರು ಹೇಳಿದ್ರು ಆಯ್ತಪ್ಪ ಅವನು ನೀವು ಕೋರ್ಟಿ ಹಾಕಿರಿ, ಅವ ಅನುಭವಿಸ್ಲಿ, ಅವ ಮಾಡಿ ಪಾಪ ಅವ ಅನುಭವಿಸ್ಲಿ, ನೀವು ಹೋಗಿ ಕೋರ್ಟಿ ಹಾಕಿ ಹೋಗಿ ಅಂತಂದ್ರು.
ಹಾಂ.
ಅದಾಗಿ ಒಂದು ತಿಂಗಳ ಸರ್, ಮೊನ್ನೆ ಮೊನ್ನೆ ನನ್ನ ಮನೆ ಬಂದರು ಸರ್.
ಹಾಂ.
ಇಷ್ಟೆಲ್ಲ ಆದ್ಮೇಲೂ ಸುಮ್ಮನೆ ಆದರು.
ಹ್ಮ್.
ಎಲ್ಲರ ಹತ್ರ ಊರಿನವ್ರೆ ನನ್ನ ಹತ್ರ ಯಾರೂ ಮಾತಾಡಲ್ಲ ಸರ್. ಈಗ ಸಂಘದವ್ರು ಯಾರು ಫಸ್ಟ್ ಎಲ್ಲ ನನ್ಗೆ ಏನಿದು ಮಾತು ಈಗ ಊರೇದೆ ಅವ್ರು ನೀವೆಲ್ಲ ಹೇಳ್ತಿದ್ರಲ್ಲ ಊರಿನ ಊರಿಗೆ ಬೆಂಕಿ ಹಾಕುವಂಥದ್ದು, ಈ ಊರಿನವ್ರು ಯಾರು ನನ್ನ ಹತ್ರ ಮಾತಾಡದೆ ಮಾತಾಡೋದೇ ಇಲ್ಲ ಸರ್. ನನ್ನ ಅಕ್ಕಪಕ್ಕದವ್ರು ಯಾರು ಮಾತಾಡೋದೇ ಇಲ್ಲ ನನ್ನ ಹತ್ರ.
ಹ್ಮ್.
ಹ್ಞೂ.
ಸಂಘದವ್ರು ಒಬ್ಬರೊಬ್ಬರು ಮಾತಾಡಲ್ಲ. ಆಯ್ತು ಅಂದ್ರೆ ಈಗ ಮೊನ್ನೆ ಬಂದರು.
ಆಯ್ತು.
ಮೊನ್ನೆ ಬಂದವಾಗ ಮತ್ತೆ ಪುನಃ ಹೀಗೆ ಹೇಳಿದ್ರು, ನೀ ಏನಪ್ಪ ಕಟ್ಟು ಶಿವಶಂಕರ, ನಿಂಗೆ ಎಷ್ಟಿಷ್ಟು ಆಗುತ್ತೆ ಅಷ್ಟಿಷ್ಟು ಕಟ್ಟು. ನಾನು ಹೇಳಿದೆ ಎಷ್ಟಿಷ್ಟು ಆಗಲ್ಲ ಮೇಡಮ್, ಈಗ ನೀವು ನ್ಯಾಯಪರವಾಗಿ ಇದ್ದರೆ ನಾನು ಕೇಳಿದ್ರೆ ಡಾಕ್ಯುಮೆಂಟ್ಸ್ ಕೊಡಿ, ಕೊಟ್ಟರೆ ನಾನು ನಾಳೆಗೆ ನಾನು ಇವತ್ತು ನಾಳೆನೇ ನಾನು ಕಟ್ತೀನಿ. ನಾನು ಅದು ಬೇರೆ ಲೋನ್ ತೆಗೆದು ನಾನು ನಿಮಗೆ ಸಂಘನೇ ಕ್ಲಿಯರ್, ನಿಮ್ಮ ಸಂಘಕ್ಕೆ ನಾನು ಬರಲ್ಲ, ನಂಗೆ ಬೇಡ, ನನಗೆ ಕೊಡಿ ನನಗಂತಂದೆ. ಅದೂ ಕೊಟ್ಟಿಲ್ಲ ಸರ್. ಆಮೇಲೆ ಹೇಳಿದರು ಎಂತ ಅಂತ ಹೇಳಿದ್ರು ನೋಡಿ ಸರ್ ಅವರು. ನಾನು ಹೇಳಿದೆ, ನೀವು ಕೋರ್ಟಿ ನೀವು ಮೊನ್ನೆ ನನಗೆ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಪೊಲೀಸ್ನವರು ಹೇಳಿದ್ರಲ್ಲ ಕೋರ್ಟಿ ಹಾಕಿ ಅಂತ ಹೇಳಿದ್ರಲ್ವಾ, ನೀವು ಕೋರ್ಟಿ ಹಾಕಿ ಅಂತಂದರೆ ಅಂದೆ.
ಹ್ಞೂ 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 ಹ್ಞೂ
ಅದೆಲ್ಲ ಹಾಕ್ಲಿಕ್ಕೆ ಆಗಲ್ಲ ಶಿವಶಂಕರ, ನೀ ಅರ್ಥ ಮಾಡ್ಕೊ, ಅದೆಲ್ಲ ಹಾಕಿ ನಾನು ಹೇಳಿದೆ. ಆವಾಗ ನಾನು ಹೇಳಿದೆ, ಅಂದರೆ ಈಗ ನಾನು ಒಬ್ಬನ ಹತ್ರ ಬಡ್ಡಿ ತಗೊಂಡ ಮೇಲೆ ನಾನು ಅವನಿಗೆ ಕೊಡದಿರ ಮೇಲೆ ಅವನು ನ್ಯಾಯಯುತವಾಗಿ ಹಣ ಅದಾಗಿದ್ರೆ ನನ್ನ ಮೇಲೆ ಅವನು ಕಾನೂನು ಕ್ರಮ ಕೈಗೊಂಡೇ ಕೊಳ್ತಾನೆ, ಹಿಂದೆ ಮುಂದೆ ನೋಡಲ್ಲ ಅಲ್ವಾ ಸರ್?
ಹ್ಞೂ. ಹೌದು. ಹ್ಞೂ ಹ್ಞೂ.
ಈಗ ನಾನು ಕಳ್ತನ ಮಾಡಿ ಇನ್ನೊಬ್ಬರಿಗೆ ಕೊಟ್ಟದವಾಗ ನಾನು ಅವನು ಅವನಿಗೆ ಫೋರ್ಸ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ನಾನು ನಿಲ್ಸಕ್ಕೆ ಬೀಳ್ತೀನೋ ಅಂತೇಳಿ.
ಓಕೆ.
ಇವರದ್ದು ಪ್ರಾಬ್ಲಮ್ಮು ಅದೇ ಆಗಿದೆ. ಅವ್ರು ಆಗೋದೇ ಇಲ್ಲ ಅಂತಂದ್ರು.
ಹಾಂ ಹಾಂ.
ಇಲ್ಲ ನೀವು ಕೋಲ್ಟಿ ಹಾಕಿ ಅಂದ್ರೆ ನಾ ಅದು ಆಗಲ್ಲ ಶಿವಶಂಕರ, ಕೋಲ್ಟಿಗೆಲ್ಲ ಹಾಕ್ಲಿಕ್ಕೆ ಆಗಲ್ಲ ಅಂತಂದ್ರೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನಾವು ಇವರು ಹೊತ್ತು ಹೊತ್ತಿಗೆ ಒಂದು ಚೈನ್, ಆಮೇಲೆ ಮತ್ತೆ ಕಾಲ್ ಮಾಡಿಬಿಟ್ಟು ನೀನು ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟರೆ ಕಟ್ತೀಯಾ ಕೇಳಿದ್ರು. ಹಾಂ ನಾನು ಕಟ್ತೀನಿ, ನೀವು ಅಲ್ಲಿ ಮೊದಲು ತಂದು ಕೊಡಿ ಅಂತಂದೆ.
ಹ್ಞೂ ಹ್ಞೂ
ಆಮೇಲೆ ಮಾಂಡಿ ದಿನ ಮೇನ್ ಸರ್ ಹೆಡ್ ಸರ್ನ ಕರ್ಕೊಂಡು ಬಂದರು.
ಹ್ಞೂ
ಬಂದರು ಅವರದ್ದು ಕೇಳಿದ್ರೆ, ಸರ್ ಇವ್ರು ನಿನ್ನೆ ಹೇಳಿದರು ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟೆ ನಾನು ಕಟ್ತೇನೆ ಅಂತ ಹೇಳಿದೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಸರ್. ನೀವು ಕೇಳಿದ್ದೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ, ಅದೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ ಹ್ಞೂ. ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲಿಲ್ಲ ಅಂದರೆ ನಾವು ಕಟ್ಟೋ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ ಸರ್?
ಹಾಂ, ಅದು ಏನು ಸರ್ ಗೊತ್ತಿಲ್ಲ ಸರ್. ಅದೇ ಸರ್ ನನಗೆ ಇದೆಲ್ಲ ನಾವು ಮೊದಲು ಯಾವುದಾದ್ರು ನಾವಂದರೆ ಒಂದು ಧರ್ಮಸ್ಥಳ ಹೆಸರಲ್ಲಿ ಅವರು ಒಂದು ಮೋಸ ಮಾಡಲ್ಲ ಅಂತ ನಂಬಿಕೆ ವಿಶ್ವಾಸದಿಂದ ಅವ್ರಿಗೆ ಹೇಳೋದೇನು ಗೊತ್ತಾ ಸರ್, ನಿಮ್ಮ ಸಾಲ ತಗೊಂಡೋಗಿ ಗೊತ್ತಾಗುತ್ತೆ, ಆಗ ನೀವು ಇದೆಲ್ಲ ಪ್ರಶ್ನೆ ಮಾಡಲಿಕ್ಕೆ ಆಗಿಲ್ವಾ, ಹಾಗೆ ಹೀಗೆ ಕೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ಹೇಳಿದೆ, ನಾನು ಅವ್ರಿಗೆ ಹೇಳಿದೆ, ಹಾಗಾದ್ರೆ ಮೇಲೆ ನೀವು ಪ್ರಶ್ನೆ ಮಾಡುವಂತಿದ್ದರೆ ಸ್ವಾತಂತ್ರ್ಯ ಯಾಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಕ್ತು ನನಗೆ, ನೀವು ಮೊದಲು ಪ್ರಶ್ನೆ ಯಾಕೆ ಮಾಡಿಲ್ಲ ಅಂತ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ.
ಮಾಡಬೇಕಿತ್ತಲ್ಲ ಉಳಿದಿದ್ದವರು, ಹಾಗಿದ್ರೆ ಪ್ರಶ್ನೆ ಸಿಕ್ತಿದ್ದಲ್ಲ.
ಹೌದು.
ಈಗ ನಮ್ಗೆ ಯಾವಾಗ ಒಂದು ತಪ್ಪೆಲ್ಲ ಆಗತ್ತೋ ಆವಾಗ ಗೊತ್ತಾದ ಮೇಲೆ ತಾನೇ ನಾವು ಪ್ರಶ್ನೆ ಮಾಡೋದು.
ಹಾಂ. ಹೌದು ಹೌದು ಹೌದು
ನಾನು ಹಾಗೆ ಕೇಳಿದೆ, ಈಗ ನಮ್ದು ಏನಾದರೂ ಒಂದು ತಪ್ಪಾಗಿ ನೀವು ಒಳ್ಳೆ ರೀತಿ ಇರುವಾಗ ನಾನು ನಿಮ್ಮ ನಮ್ಮ ಕಣ್ಣು ಮುಚ್ಚಿ ನಂಬ್ಕೊಂಡು ಹೋಗ್ತೀನಿ. ನಿಮ್ಮ ಬಗ್ಗೆ ಯಾರಾದರೂ ಏನಾದ್ರು ಸ್ವಲ್ಪ ನಿಮ್ಮ ಮೇಲೆ ಡೌಟ್ ಪಟ್ಟವು ನಮ್ಮ ಹತ್ರ ಹೇಳಿದವಾಗ ನಾವು ಒಬ್ಬ ಹೌದಾ ಸರಿ ಏನೋ ಸ ತಪ್ಪ ಅಂತೇಳಿ ನಾವು ನಿಮ್ಮನ್ನ ಅಬ್ಸರ್ವೇಷನ್ ಮಾಡ್ತೀವಿ.
ಹೌದು. ಹ್ಞೂ.
ಆವಾಗ ನಿಮ್ಮ ತಪ್ಪಂತ ಕಾಣಿಸಿದಾಗ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ತೀವಿ.
ಹೌದು. ಎಸ್, ಹೌದು ಸರ್. ಈಗ ಈಗ ನೀವು ಕಟ್ಟೋ ದುಡ್ಡು ಬ್ಯಾಂಕ್ಗೆ ಹೋಗ್ತಾ ಇಲ್ಲ, ಓಕೆ, ಕೋರ್ಟಿಗೆ ಬರೋಕ್ಕೂ ಇವ್ರು ರೆಡಿ ಇಲ್ಲ.
ಹಾಂ, ಹೋಗ್ತಾ ಇಲ್ಲ ಸರ್, ಇಲ್ಲ ರೆಡಿ ಇಲ್ಲ ಸರ್.
ಆಮೇಲೆ ಅದು ಇನ್ಶೂರೆನ್ಸ್ ಅಂತ ಹೇಳಿದ್ರಿ, ಅದು ಯಾವ ಕಂಪ್ನಿಯಲ್ಲಿ ಲೈ ಇನ್ಶೂರೆನ್ಸ್ ಆಗಿದೆಯೋ ಗೊತ್ತಿಲ್ಲ, ಅದ್ರ ಡೀಟೇಲ್ಸ್ ಬಗ್ಗೆ ಇಷ್ಟು ವರ್ಷ ಕಟ್ತಾ ಬಂದಂದರೆ.
ಹಾಂ ಸರ್, ಸರ್ ಬಾಂಡೇ ಇಲ್ಲ ಸರ್, ಬಾಂಡೇ ಇಲ್ಲ ಸರ್, ಬಾಂಡೇ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಬಾಂಡು ಸಾಲಕ್ಕೆ ಇವರೇ ಇಟ್ಕೊಂಡಿದ್ದಾರೆ ಸರ್. ನಾನೊಂದು ಜೆರಾಕ್ಸ್ ಆದ್ರು ಕೊಡಿ ಅಂದ್ರೆ ಜೆರಾಕ್ಸು ಕೊಟ್ಟು ಕೊಡ್ತಾ ಇಲ್ಲ. ನೀವು ಅದು ನೀವು ಮಾಡ್ಕೊಳ್ಬೇಕು, ನಿಮ್ಮ ಕರ್ತ. ನಮ್ದು ಯಾವುದೋ ಟೆನ್ಷನ್ ಸರ್, ನಮಗೆಲ್ಲ ಜೆರಾಕ್ಸ್ ಮಾಡಿ ಅದು ಮಾಡ್ಕೊಂಡ್ರೆ ನಮ್ಮ ಹತ್ರ ಉಳಿತಾ ಸರ್, ಎಲ್ಲೆಲ್ಲಿ ಇಟ್ಟಿದ್ರೆ ನಮಗೆ ಗೊತ್ತಿರಲ್ಲ. ಬೇಡ ಬಿಡಿ ಸರ್, ರಿಸಿಪ್ಟು ಕೇಳಿದ್ದೀನಿ ಸರ್, ರಿಸಿಪ್ಟ್ ಕೂಡ ಕೊಡ್ತಾ ಇಲ್ಲ.
ಹ್ಞೂ.
ಈಗ ನಮ್ಗೆ ನಾಳೆ ಏನಾದರೂ ಒಂದು ಆದರೆ ಬೇಕಲ್ವ ಸರ್, ರಿಸಿಪ್ಟ್ ಆದರೂ ಬೇಕಲ್ವ ಸರ್. ರಿಸಿಪ್ಟ್ ಕೇಳಿದ್ರು ಅದು ಕೊಡು, ಅದು ಇಲ್ಲ, ಅದೆಲ್ಲ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ.
ಹೌದಾ ಸರ್? ಹೌದು.
ಈಗ ಇವರು ಪರ್ಸ್ನಲ್ ಆದರೆ ಕೊಡೋದು ಬೇಡ ಸರ್, ಅದು ನನ್ನ ಪರ್ಸ್ನಲ್ ಆದರೆ ನಾನು ಕೇಳುವಂಥ ರೈಟ್ಸ್ ಇಲ್ವ ಸರ್ ನನಗೆ ಅದನ್ನು?
ಎಲ್ಲದಕ್ಕೂ ಅಕೌಂಟ್ ಇದೆ ಸರ್, ಕೊಡಲೇಬೇಕು ಅವರು.
ಹಾಂ, ಅದು ಇನ್ನೂ ಒಂದು ಇನ್ನೊಂದು ತಪ್ಪಿದ್ರೆ ಏನು ಗೊತ್ತಾ ಸರ್, ಇವರು ಇವರು ನಾನು ಅದು ಪೊಲೀಸ್ನವ್ರದ್ದು ಇದು ಕೇಳಿದೆ ಸರ್, ಇವ್ರು ಹೇಳಿದ್ರು, ಇವ್ರು ನಮ್ಗೆ ಹೇಳಿದರೆ ಫಸ್ಟಿಂದ ಹೇಳಿದ್ರು ಬ್ಯಾಂಕಿಂದ ಕೊಡು ಅಂತ ಹೇಳಿದರು ನಮ್ಮ ಹತ್ರ ಇಲ್ಲಿ ಸಂಘದಲ್ಲಿ.
ಆಯಿತು ಸರ್. ಹ್ಞೂ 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 ಹ್ಞೂ
ಪೊಲೀಸ್ ಸ್ಟೇಷನಲ್ಲಿ ಹೋದಾಗ ಇವರು ಉಲ್ಟಾ ಸರ್, ಅದು ನಾವು ಬ್ಯಾಂಕಿಂದ ತಕೊಂಡು ನಾವು ಕೊಡೋದು ಇವರಿಗೆ ಅಂತ ಹೇಳ್ತಾರೆ.
ಹ್ಞೂ ಹಾಂ, ಆಯಿತು. ಬ್ಯಾಂಕಿಂದ ತೊಗೊಂಡು ಕೊಡೋದೇ ಆದರೆ ಬ್ಯಾಂಕ್ನವ್ರು ಬರ್ತಾರೆ, ನೀವು ಯಾಕಪ್ಪ ಬಂದಿದ್ದೀರಾ?
ಬ್ಯಾಂಕಿನ ಹಾಂ
ಬ್ಯಾಂಕ್ನವರು ಅವ್ರದ್ದೇ ಒಂದು ಕಾನೂನು ಇರುತ್ತೆ, ತಿಂಗ್ಳಿಗೊಂದ್ಸಲ ಬರಬೇಕು, ಇಲ್ಲ ಕಟ್ಟಲಿಲ್ಲ ಅಂದರೆ ನೋಟಿಸ್ ಕೊಡಬೇಕು, ಆಮೇಲೆ ಇನ್ನೊಂದು ನೋಟಿಸ್ ಕೊಡಬೇಕು ಅನ್ನೋಂಥದ್ದು.
ಹೌದು
ಇವರೇ ದ ವಾರ ವಾರಕ್ಕೆ ಬಂದು ಯಾಕೆ ಗಲಾಟೆ ಮಾಡ್ತಾರೆ? ಹೆಣ್ಮಕ್ಳನ್ನ ಕರ್ಕೊಂಬಂದು ಯಾಕೆ ಗಲಾಟೆ ಮಾಡ್ತಾರೆ?
ಹೌದು ಸರ್, ಅದೇ ಅದನ್ನು ಪೊಲೀಸನ್ನ ಮಾತಾಡ್ಲಿಕ್ಕೆ ಬಿಡಲ್ಲ ಸರ್, ಒಂದೊಂದು ಮಾತಾಡಲಿಕ್ಕೆ ಬಿಡಲ್ಲ ಸರ್.
ಅದಕ್ಕೆ ಸರ್, ಪೊಲೀಸವ್ರು ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದರೆ ಪ್ರೈವೇಟ್ ಕಂಪ್ಲೇಂಟ್ ಹಾಕ್ಸೋಣ, ಇವ್ರು ಕೋರ್ಟ್ಗೆ ಬರಲಿ.
ಹಾಂ ಹ್ಞೂ
ಈಗ ನೀವೆಷ್ಟು ದುಡ್ಡು ಕಟ್ಟಿದ್ದೀರಾ ಅದಕ್ಕಿಂತ ಜಾಸ್ತಿ ಕಟ್ಟಿದ್ದೀರ ಅಂತ ನಿಮ್ಗೆ ಅನಿಸ್ತಾ ಇದ್ದರೆ ಕಟ್ಟಬೇಡಿ ಸರ್, ಸ್ಟಾಪ್ ಮಾಡಿ.
ಹ್ಞೂ ಅಲ್ಲ, ನಾನು ಸ್ಟಾಪ್ ಮಾಡಿದ್ದೀನಿ ಸರ್.
ಲೆಕ್ಕ ಕೊಡೋವರೆಗೂ ಸ್ಟಾಪ್ ಮಾಡಿಬಿಡಿ ಸರ್.
ಈಗ ನಾನು ಸಾಧಾರಣ ಈಗ ಒಂದು ಏಳು ಎಂಟು ತಿಂಗಳು ಆಗ್ತಾ ಬಂತು ಸರ್, ನಾನು ಕಟ್ಟೋದೇ ಇಲ್ಲ.
ಹ್ಞೂ ಹ್ಞೂ
ನಾನು ಅದಕ್ಕೆ ಯಾ ನಾನು ನನ್ನ ಹೇಗೆ ಗೊತ್ತಾ ಸರ್, ನಿಮ್ಮದು ನ್ಯಾಯ ಪರವಾಗಿ ನನ್ನ ತಪ್ಪಂದ್ರೆ ನಾನು ನಿಮ್ಮ ತಲೆ ಬಾಗ್ತೀನಿ, ತಪ್ಪಿಲ್ಲ ಅಂತ ನಾನು ಯಾವನೇ ಹೆದರ್ಕೊಳ್ಬೇಕು?
ಹ್ಞೂ
ಹುಟ್ಟು ಒಂದಿನ ಸಾಯೋದು ಒಂದಿನ ಅಲ್ವಾ?
ಹೌದು. ಹ್ಞೂ ಹೌದು.
ಸತ್ತರೆ ನಾನು ಹೋರಾಡಿನೇ ಸಾಯ್ತೀನಿ. ನಾನು ಅವ್ರು ಹೇಳೋದಾಗೆ ನೀವು ಏನೇ ಮಾಡಿ, ನನ್ನ ಬೇಕಾದ್ರೆ ನಿಮ್ಮ ಸ್ಟೇಷನ್ ಕೋರ್ಟಿಗೆ ಎಲ್ಲೇ ಅಲ್ಲಿ ನಾನು ಬರ್ತೇನೆ. ನೀನು ನಾನು ನಂದು ತಪ್ಪಿದ್ರೆ ನಾನು ಅಡ್ಡಿಲ್ಲ, ನಾನು ಎಷ್ಟು ಅಮೌಂಟ್ ಇದೆ ನಾನು ಕೋರ್ಟಲ್ಲೇ ನಾನು ಕಟ್ತೀನಿ, ಇಲ್ಲ ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಬ್ಯಾಂಕ್ ಇದು ಪಾಸ್ಬುಕ್ ಕೊಡಿ, ನಾನು ಬ್ಯಾಂಕಲ್ಲಿ ಹೋಗಿ ಕಟ್ತೀನಿ ಅಂತ. ಅದು ಯಾವುದು ನೀವು ಕೇಳಿ ಎಲ್ಲ ಪ್ರಶ್ನೆಗಳು ಸರ್, ಅವರು ಯಾವುದಕ್ಕೂ ಉತ್ತರ ಇಲ್ಲ ಸರ್, ಅವರು ಯಾವುದಕ್ಕೂ ಉತ್ತರ ಇಲ್ಲ ಅವರು.
ಆಯ್ತು, ಸರಿ ಸರ್. ಈಗ ಈಗ ನೀವು ಇದರಿಂದ ಕಲ್ತಿದ್ದು ಪಾಠ ಏನು ಸರ್?
ಅದು ಯಾವುದು ಸರ್, ನಾನು ಕಲ್ತಿದ್ದೇನಂತ ನಾವು ಇನ್ನೊಬ್ಬರನ್ನ ಕಣ್ಣು ಮುಚ್ಚಿ ನಂಬಾರ್ದು ಸರ್ ಒಂದನೇದಾಗಿ. ಇನ್ನೊಂದು ಏನಂತಂದ್ರೆ ನಾವು ಪ್ರತಿಯೊಂದು ನಾವು ಪ್ರಶ್ನೆ ಮಾಡ್ಬೇಕು ಸರ್ ಫಸ್ಟಿಗೆ.
ಹ್ಞೂ
ಅದು ಏನು ಏನು ಅಂತೇಳಿ ನಾವು ತಿಳ್ಕೊಂಡು ಮಾತಾಡೋದಕ್ಕೆ ಅದು ಎಂತ ಹೇಳೋದು ತಿಳ್ಕೊಳ್ಳೋಂತ ಅಲ್ಲ ಸರ್.
ಕರೆಕ್ಟು.
ಈ ಟೆನ್ಷನಲ್ಲಿ ಇತ್ತಲ್ಲ ಸರ್, ನಾನು ನೀವು ನಂತರ ಬಿಡ್ತಾರೆ ಗೊತ್ತಿಲ್ಲ ಸರ್, ನಾನು ಮೈ ತುಂಬ ಸಾಲ ಮಾಡ್ಕೊಂಡಿದ್ದೆ ಈ ಸಂಘದ ಹಿಂದಿನ ವಾರ ವಾರ ಕಟ್ಲಿಕ್ಕೆ ಆಗ್ತಲ್ಲ, ಒಂದು ವಾರ ಮಗಿನ ಹುಷಾರಿಲ್ಲ, ನಾನು ಬೇರೆ ಬೇ ಹಾಂ ಸರ್ ನಿಜ ಆಗ್ಲೇ ನಂಗೆ ಮೊನ್ನೆ ಗಿರೀಶ್ ಅಣ್ಣ ಅವರು ಒಂದು ಮಾ ಗಿರೀಶ್ ಮಟ್ಟಣ್ಣವರ್ ಅವರು ಮೊನ್ನೆ ಒಂದು ಇದರಲ್ಲಿ ಗದಗದಲ್ಲಿ ಒಂದು ಪ್ರೆಸ್ ಮೀಟ್ ನೋಡಿದೆ, ಅದರ ಅವ್ರು ಹೇಳಿದ್ದು ನೂರಕ್ಕೆ ನೂರು ಸತ್ಯ ಸರ್.
ಓ ಸರ್. ಹ್ಞೂ ಹ್ಞೂ
ಯಾಕಂದ್ರೆ ನೀವು ವಾರ ವಾರ ನಮ್ಗೆ ಎಲ್ಲಿ ಸರ್, ನಾನು ವಾರಕ್ಕಿನ ಸರ್ ಐದು ಸಾವಿರ ಬೇಕು ಸರ್ ನಾನು ಕಟ್ಟಲಿಕ್ಕೆ. ಐ
ಎಲ್ಲಿ ಬರುತ್ತೆ ಸರ್ ಅಷ್ಟು?
ಹ್ಞೂ ಐದು ಸಾವಿರ ಬೇಕು ಸರ್ ನನಗೆ. ಐದು ಸಾವಿರ ಇದೆಲ್ಲ ತಿಂಗ್ ತಿಂಗಳ ನಾನು ಏನು ಬೇರೆ ಏನು ಬಜಾಜ್ ಫೈನಾನ್ಸಿಂದ ತಗೊಂಡಿದ್ದೆ. ಎಷ್ಟಾದ್ರು ನಾನು ಒಂದು ಹೇಳೋದು ಬಜಾಜ್ ಫೈನಾನ್ಸಲ್ಲಿ ಜಾಸ್ತಿ ಸರ್, ಆದರೆ ಅವರು ಒಂದು ಬಡ್ಡಿ ಎಲ್ಲ ಜಾಸ್ತಿ ಆಗ್ತಾರೆ, ಬಟ್ ಅವರು ಒಂದೊಂದು ಸಮಸ್ಯೆಯನ್ನು ಕೊಡಲ್ಲ ಸರ್. ಇವ್ರ ಥರ ವಾರ ವಾರ ಕಟ್ಟಿ ಏನು ಕುತ್ತಿಗೆ ಮೇಲೆ ಕೂತ್ಕೊಳ್ಳಲ್ಲ ಸರ್.
ಹೌದು. ಇಲ್ಲ ಅವರ ಬಡ್ಡಿ ಸ್ವಲ್ಪ ಜಾಸ್ತಿ ಹಾಕಿದ್ರು ಅಥವಾ ಜಾಸ್ತಿ ಹಾಕದೆ ಹೋದ್ರು ಇವ್ರ ಥರ ಇಷ್ಟು ಹಿಂಸೆ, ಇವ್ರು ಕಿತ್ಕೊಳ್ಳೋಷ್ಟು ದುಡ್ಡು ಇವರೇ ಇಷ್ಟು ದುಡ್ಡು ಕಿತ್ಕೊಂಡಿರ್ತಾರಲ್ಲ ಸರ್ ಅಷ್ಟೊತ್ತಿಗೆ.
ಅವರದ್ದು ಹೆವಿ ಇದು. ಹಾಂ ಹಿಂಸೆ ಕೊಡಲ್ಲ ಸರ್ ಒಂದು ವಾರ. ಹೌದು ಸರ್, ಹೌದು ಸರ್, ತುಂಬ ಇವರು ಒಂದು ವಾರ ವಾರ ಸರ್.
ಸರಿ ಸರ್, ಆಯಿತು. ನಮ್ಮ ಆಯಿತು ಸರ್. ನೀವು ಇಲ್ಲಿ ಅವ್ರೇನಾದರೂ ಮತ್ತೆ ಹರಾಜ್ ಮಾಡಿದ್ರೆ ಒಂದು ವಿಡಿಯೋ ಮಾಡಿ ಕಳಿಸ್ಕೊಡಿ ಸರ್ ನನಗೆ.
ಸರ್ ವಿಡಿಯೋ ಇದೆ ಸರ್ ನನ್ನ ಹತ್ರ, ಮಾಡಿದ್ದೀನಿ ಸರ್ ನಾನು, ನನ್ನ ಹತ್ರ ಇದೆ ಸರ್.
ಕಳಿಸಿಕೊಡಿ ಸರ್. ಕಾನೂನು ಮುಖಾಂತರನೇ ಮುಂದುವರಿಯೋಣ, ಈ ರೌಡಿಗಳಿಗೆ ಹೆದರಬೇಡಿ ಸರ್.
ಸರ್ ಈಗ ನಾನೀಗ ಮುಂದೆ ನಾನು ನಿಮಗೆ ಕಾಲ್ ಮಾಡೋ ಉದ್ದೇಶ ಏನಂತಂದ್ರೆ ಸರ್, ಈಗ ಸರ್ ನಾನೀಗ ಮುಂದೆ ಸರ್ ಅವ್ರೀಗ ಯಾಕಂದ್ರೆ ನಂಗೆ ಸ್ವಲ್ಪ ಡೌಟ್ ಬರ್ತಾ ಇದೆ. ಯಾಕಂತಂದ್ರೆ ಅವನು ನಮ್ಮ ಸಂಘದವನು ಒಬ್ಬ ಇದ್ದಾನೆ ಸರ್, ಅವನೀಗ ತುಂಬ ದಿನ ಆಯಿತು ಮನೆ ಹತ್ರನೇ ಏಳುವರೆ ಎಂಟುವರೆ ಒಂಬತ್ತು ಗಂಟೆಗೆ ಮನೆ ಹತ್ರನೇ ಸುತ್ತಾಡ್ತಾ ಇದ್ದೆ. ನಾನು ಮನೇಲಿ ಇದ್ನಾ ಇಲ್ವಾ ಹೀಗೆಲ್ಲ ನೋಡ್ತಾ ಇದ್ದೇನೆ. ನಾನು ಏನು ಗೊತ್ತಾ ಸರ್, ಇವಾಗ ನಾನು ಹಾಗೆ ಬಿಟ್ಟರೆ ಆಗಲ್ಲ ಸರ್. ಯಾಕಂತಂದ್ರೆ ಅವನು ಅವರದೆಲ್ಲ ನಾನು ನಂಬಲ್ಲ ಸರ್. ಈಗ ಯಾಕಂದ್ರೆ ಅಂತ ಗಿರೀಶ್ ಮಟ್ಟಣ್ಣ ಅಂತಂತ ನಾವೇನು ಬಡವರು ಸರ್ ಮೊದಲೇ, ನಮ್ಮ ಹತ್ರ ಏನೂ ಇಲ್ಲ. ಅಂತ ಗಿರೀಶ್ ಮಟ್ಟಣ್ಣವರಿಗೆ ಅವರಲ್ಲಿ ಇಂಥ ಬೆದರಿಕೆ ಮಾಡಿದ್ರೆ ನಮಗೆಲ್ಲ ಇದು ಬಿಡ್ತಾರೆ ಸರ್ ಇವರು. ಮತ್ತು ಇಲ್ಲಿ ಯಾರು ಇಲ್ಲಿ ಸರ್, ಇಲ್ಲಿ ಕೋಟ, ಪಡುಕೆರೆ ಕೋಟ ಅಂತೇಳಿ ಸರ್.
ಓಕೆ, ನಿಮ್ದು ಯಾವ ಊರು ಸರ್
ಇಲ್ಲಿ ನಾನು ಹಾಂ ಇಲ್ಲಿ
ಆಯಿತು ಸರ್. ಅಲ್ಲಿ ಯಾರಾದರೂ ಇದ್ದರೆ ನಿಮಗೆ ರಕ್ಷಣೆಗೆ ನಾನು ಹೇಳ್ತೀನಿ ಸರ್, ನಿಮ್ಗೆ ಕೋರ್ಡಿನೇಟ್ ಮಾಡ್ತೀನಿ.
ಸರ್ ಇಲ್ಲಿ ನಾನು ಒಬ್ಬನೇ ಸರ್. ಈಗ ನಾನು ನಮ್ಮನೇಲಿ ನಾನು ಮತ್ತು ಅಣ್ಣ ಇಬ್ಬರೇ ಕಟ್ಟೋದು ನಿಲ್ಲಿಸಿದ ಬಿಟ್ಟು ಮತ್ತೆಲ್ಲರೂ ಕಟ್ತಾ ಇದ್ದಾರೆ ಸರ್ ಈ ಇದರಲ್ಲಿ.
ಅವ್ರಿಗೆ ಧೈರ್ಯ ಇಲ್ಲ ಕಟ್ಕೋತಾರೆ, ಲೆಕ್ಕ ಕೇಳೋಕ್ಕೂ ಧೈರ್ಯ ಇಲ್ಲ ಕಟ್ಕೋತಾರೆ.
ಹೌದು ಸರ್, ಹೌದು ಸರ್.
ಅವ್ರಿಗೆ ಯಾವ ಮೆನ್ಷನ್ ಇರುತ್ತೋ ಗೊತ್ತಿಲ್ಲ ಸರ್. ಅವರು ಮೋಸ ಹೋಗ್ತಿದ್ರು ಅಂತ ಗೊತ್ತಿದ್ರು ಕೂಡ ಅವ್ರು ಕಟ್ಕೋತಾರೆ, ಮುಂದೆ ಇನ್ನೊಂದು ಸಾಲ ಸಿಗ್ಬೋದು ಅಂತ.
ಹ್ಞೂ
ಅದು ಅವ್ರಿಗೆ ಗೊತ್ತಿಲ್ಲ, ಲೈಫ್ ಟೈಮ್ ಈ ಚಕ್ರವ್ಯೂಹದಲ್ಲಿ ಸಿಕ್ಕಾಕೋತೀವಿ ಅಂತ.
ಹೌದು ಸರ್. ಈಗ ಮತ್ತೆ ನಮ್ಮ ಸಂಘದವರು ಹಾಗೆ ಸರ್.
ಕಟ್ಕೊಳ್ಳಿ ಸರ್. ಸರ್ ಈಗ ನಿಮಗೆ ರಕ್ಷಣೆಗೆ ನಮ್ಮ ರಿಪೋರ್ಟರ್ ಯಾರಿದ್ದಾರೆ, ನಮ್ಮ ಮಾಧ್ಯಮದವ್ರು ಯಾರಿದ್ದಾರೆ, ನಾನು ಅದನ್ನು ಕೋರ್ಡಿನೇಟ್ ಮಾಡಿಸ್ತೀನಿ ಸರ್ ಈಗ ಆ ಕಡೆ.
ನಾನು ಸಂಘ ಹಾಂ ಹೇಳಿ. ನಾನು ದಿನೇ ಇವ್ರು ಇದ್ದಾರೆ ಸರ್, ದಿನೇಶ್ ಅಣ್ಣನಿಗೆ ಇದ್ದಾರೆ, ದಿನೇಶ್ ಅಣ್ಣ ಇದ್ದಾರಲ್ಲ ಸರ್ ಪತ್ರಕರ್ತ.
ಹಾಂ, ಒಂದು ಕೋರ್ಡಿನೇಟ್ ಮಾಡಿ ಮಾತಾಡಿ ಸರ್.
ಹಾಂ, ಅವ್ರು ನಮ್ಮಲ್ಲಿ ಪತ್ರ ಇದೆ ಸರ್ ಅವರು.
ಒಂದು ಕಂಪ್ಲೇಂಟ್ ಕೊಡಿರಿ ಸರ್.
ಹಾಂ, ಅವ್ರ ನಮ್ಮ ನಂಬರಿಗೆ ಸರ್ ಅವರೇ.
ಇನ್ನೊಂದು
ನನಗೀಗ ಬೆನ್ನೋವಲ್ಲಿ ನಿಂತಾಗಿ ನಿಂತಿದೆ ಅವ್ರು ಸರ್ ಇವಾಗ ನನಗೆ.
ಹಾಂ ಹಾಂ
ನನಗೆ ಈಗ ಈಗ ಒಂದು ಒಂದು ತಿಂಗಳಾಯ್ತು ಸರ್ ನನಗೆ ಡಿಸ್ಕ್ ಪ್ರಾಬ್ಲಮ್. ಈಗ ಮತ್ತೆ ನೋವು ಇದಾಗಿದೆ. ಅವ್ರು ಬರ್ಲಿಕ್ಕೆ ಹೇಳಿದ್ರು, ಕಂಪ್ಲೇಂಟ್ ಹೋಗಿ ಕೊಡುವ ಬಾ ಅಂತ ಹೇಳಿದರು.
ಹ್ಞೂ
ಈಗ ಮೊನ್ನೆ ಅವ್ರಿಗೆ ಕಾಲ್ ಮಾಡಿ ಹೇಳಿದೆ ಸರ್, ನನಗೆ ಡಿಸ್ಕ್ ಪ್ರಾಬ್ಲಮ್ ಆಗಿದೆ, ಇಲ್ಲ ನೀವು ಹುಷಾರಾದ್ಮೇಲೆ ಬಾಪ ಅಂತ ಹೇಳಿದ್ರು.
ಹ್ಞೂ
ನಾನು ಯಾಕೆ ಗೊತ್ತು ಸರ್, ಈಗ ಇವ್ರಿಗೆ ಹೀಗೆ ಬಿಟ್ಟು ಮತ್ತೀಗ ಮತ್ತೆ ಈಗ ಒಂದೊಂದು ವಾರದಲ್ಲಿ ಇವ್ರು ಮನೆ ಮನೆ ಬರ್ತಾ ಇದ್ದಾರೆ ಸರ್. ಎರಡು ಸಲ ಆಯ್ತು ಸರ್, ಇದೇ ವಾರದಲ್ಲಿ ಎರಡು ಸಲ ಆಯ್ತು ಸರ್ ಅವ್ರು ಬಂದಿದ್ದು ಈಗ ಮನೆಗೆ.
ಹ್ಞೂ ಆಯಿತು ಸರ್, ನೀವು ಅವ್ರನ್ನ ಕಾಲ್ ಮಾಡಿ ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದರೆ ಕೋರ್ಟಿಂದ ಒಂದು ಪಿ ಸಿ ಆರ್ ಹಾಕ್ಸೋಣ. ಸೊ ನನಗೆ ಈ ಥರ ಪ್ರಾಣ ಬೆದರಿಕೆ ಇದೆ ಅಂತ ನಾವು ನೆಕ್ಸ್ಟ್ ಮಾತಾಡೋಣ.
ಹ್ಞೂ ಸರಿ ಸರ್, ಸರಿ ಸರಿ ಸರ್, ಓಕೆ.
ಹ್ಞೂ ಹ್ಞೂ ನಮಸ್ತೆ.